ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ, ಅದರಲ್ಲಿ ಮೂರನೇ ಪಾಠ ಮಗಳಿಗೆ ಬರೆದ ಪತ್ರ ಅಂತ. ಇದರ ಅಭ್ಯಾಸ ಪ್ರಶ್ನೆಗಳು, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಒಂದನೇದು, ಈ ಪತ್ರವನ್ನು ನೆಹರೂರವರು ಯಾರಿಗೆ ಬರೆದಿದ್ದಾರೆ ಅಂತ. ಇದಕ್ಕೆ ಉತ್ತರ, ಈ ಪತ್ರವನ್ನು ನೆಹರೂರವರು ತಮ್ಮ ಪುತ್ರಿ ಇಂದಿರಾ ಪ್ರಿಯದರ್ಶಿನಿಗೆ ಬರೆದಿದ್ದಾರೆ ಇದು. ಇನ್ನು ಎರಡನೇದು, ಉಯನತ್ ಸಾಂಗ್ ಭರತಖಂಡಕ್ಕೆ ಏಕೆ ಬಂದಿದ್ದನು ಅಂತ. ಇದಕ್ಕೆ ಉತ್ತರ, ಉಯನತ್ ಸಾಂಗ್ ಜ್ಞಾನಾರ್ಜನೆಗಾಗಿ ಭರತಖಂಡಕ್ಕೆ ಬಂದಿದ್ದನು ಅಂತ. ಇನ್ನು ಮೂರನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯವು ಎಲ್ಲಿತ್ತು ಅಂತ. ಇದಕ್ಕೆ ಉತ್ತರ, ಪಾಟಲಿಪುತ್ರದ ಬಳಿ, ಈಗಿನ ಅಂದರೆ ಪಾಟ್ನಾ ಏನಿದೆ ಅದರ ಬಳಿ ನಳಂದ ವಿಶ್ವವಿದ್ಯಾಲಯ ಇತ್ತು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕ ಅವನ ವೇಷದ ಬಗ್ಗೆ ಏನು ಹೇಳುತ್ತಿದ್ದ ಅಂತ. ಇದಕ್ಕೆ ಉತ್ತರ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕ ಅವನ ವೇಷದ ಬಗ್ಗೆ ನನ್ನ ಜ್ಞಾನವಷ್ಟಿದೆ, ಈ ತಾಮ್ರದ ರೇಕುಗಳನ್ನು ಬಿಗಿಸದೆ ಹೋದೆ ನಾದರೆ ನನ್ನ ಹೊಟ್ಟೆ ಬಿರಿದೀತು, ನನ್ನ ಸುತ್ತ ಸುಳಿವ ಅಜ್ಞಾನಿಗಳ ಕಂಡೆನಗೆ ಅಯ್ಯೋ ಅನಿಸುತ್ತದೆ, ಅವರೆಲ್ಲ ಕತ್ತಲೆಯಲ್ಲಿ ತಡವಿ ಆಡುತ್ತಿದ್ದಾರೆ, ಅವರಿಗಾಗಿ ನಾ ನನ್ನ ನೆತ್ತಿಯ ಮೇಲೆ ದೀಪ ಹೊತ್ತಿದ್ದೇನೆ ಅಂತ ಅಂತಾನೆ ಅಂತ. ಇನ್ನು ಐದನೇ ಪ್ರಶ್ನೆ, ಬಾಪೂಜಿರವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಏನು ಹೇಳಿದ್ದಾರೆ ಅಂತ. ಇದಕ್ಕೆ ಉತ್ತರ, ಬಾಪೂಜಿರವರ ವ್ಯಕ್ತಿತ್ವ ಪ್ರಶಂಸನೀಯವಾದುದು, ಅವರು ಸೆರೆಮನೆಯಲ್ಲಿದ್ದರೂ ಅವರ ಸಂದೇಶ ದೇಶದ ಮೂಲೆ ಮೂಲೆಗೂ ವ್ಯಾಪಿಸಿದೆ, ಭಾರತೀಯ ಮನಸ್ಸು ಸೂರೆಗೊಂಡಿದೆ ಅಂತ ಹೇಳಿದ್ದಾರೆ ನೆಹರೂರವರು ಬಾಪೂಜಿಯವರ ಬಗ್ಗೆ. ಇನ್ನು ಆರನೇದು, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಯಾವ ಅರ್ಥ ಬರುತ್ತದೆ ಅಂತ. ಇದಕ್ಕೆ ಉತ್ತರ, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಏನೋ ರಹಸ್ಯವಿದೆ, ಭಯವಿದೆ ಎಂಬ ಅರ್ಥ ಬರುತ್ತದೆ ಅನ್ನೋದು ಆಗಿದೆ.